ಎಲ್ಲರಿಗೂ ನಮಸ್ಕಾರ. ಪತ್ರಕರ್ತನ ಮೇಲೆ ದಾಳಿ ಖಂಡಿಸಿ ಪ್ರತಿಭಟನೆ. ಗಡಿನಾಡು ಮಿತ್ರ ಪತ್ರಿಕೆ ಪತ್ರಕರ್ತ ರಾಮಂಜಿನಪ್ಪವರ ಹಲ್ಲೆಯನ್ನು ಖಂಡಿಸಿ ಪಾವಗಡ ತಾಲೂಕಿನ ಪತ್ರಕರ್ತರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಶ್ರೀರಾಮ ಸೇನೆ, ತಾಲೂಕು ಕುರುಬ ಸಮಾಜ ಸೇರಿದಂತೆ ವಿವಿಧ ಪ್ರಗತಿಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದ್ದಾರೆ. ಪಟ್ಟಣದ ನಿರೀಕ್ಷಣಾ ಮಂದಿರದಿಂದ ಪ್ರತಿಭಟನಾ ರ್ಯಾಲಿ ನಡೆಸಿದ ಪ್ರತಿಭಟನಾಕಾರರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ, ಪಟ್ಟಣದ ಶನಿ ಮಹಾತ್ಮ ದೇವಾಲಯದ ಬಳಿ ಮಾನವ ಸರಪಳಿ ನಿರ್ಮಿಸಿ ನ್ಯಾಯಕ್ಕಾಗಿ ಘೋಷಣೆಗಳನ್ನು ಕೂಗುತ್ತಾ ಪಟ್ಟಣದ ಪೊಲೀಸ್ ಠಾಣೆ ಬಳಿ ಜಮಾಯಿಸಿದ ಸಾವಿರಾರು ಪ್ರತಿಭಟನಾಕಾರರು ತಾಲೂಕು ಕಚೇರಿ ಮುಂದೆ ರಸ್ತೆ ನಡೆಸಿದರು. ನಂತರ ಪಾವಗಡ ಪಟ್ಟಣದ ಪೊಲೀಸ್ ಠಾಣೆಗೆ ತೆರಳಿದ ಪ್ರತಿಭಟನಾಕಾರರು ಪತ್ರಕರ್ತರಿಗೆ ಸೂಕ್ತ ರಕ್ಷಣೆ ಹಾಗೂ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಪೊಲೀಸ್ ನಿರೀಕ್ಷಕರಿಗೆ ಮನವಿ ಪತ್ರ ಸಲ್ಲಿಸಿದರು. ನಂತರ ತಾಲೂಕು ಕಚೇರಿಗೆ ತೆರಳಿದ ಕುರುಬ ಸಮುದಾಯದ ಮುಖಂಡರು ಹಾಗೂ ಸದಸ್ಯರು ಆರೋಪಿ ನಾರಾಯಣ ರೆಡ್ಡಿ ಕುಟುಂಬವನ್ನು ತಾಲೂಕಿನಿಂದ ಗಡಿಪಾರು ಮಾಡಬೇಕು ಹಾಗೂ ಪತ್ರಕರ್ತರಿಗೆ ಸೂಕ್ತ ರಕ್ಷಣೆ ನೀಡಬೇಕೆಂದು ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ವರದಿ ಮಾರುತಿ, MS media. ದಯವಿಟ್ಟು ನಮ್ಮ MS media ವಿಡಿಯೋಗಳನ್ನು ಪಬ್ಲಿಕ್ ಆ್ಯಪ್ನಲ್ಲಿ ಹಾಕಬೇಡಿ.
ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು!
ಪತ್ರಕರ್ತರ ಮೇಲೆ ದೌರ್ಜನ್ಯ! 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 ಪತ್ರಕರ್ತರ ಮೇಲೆ ದೌರ್ಜನ್ಯ!
ಬೇಕೇ ಬೇಕು!
ನ್ಯಾಯ
ಬೇಕು! ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಪತ್ರಕರ್ತರ ಮೇಲಿನ ಹಲ್ಲೆಗೆ! ಪತ್ರಕರ್ತರ ಮೇಲಿನ ಹಲ್ಲೆಗೆ! ಪತ್ರಕರ್ತರ ಮೇಲಿನ ಹಲ್ಲೆಗೆ! ಬೇಕೇ ಬೇಕು!
ನ್ಯಾಯ ಬೇಕು!
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ!
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ!
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ!
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ!
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಪತ್ರಕರ್ತರ ಮೇಲಿನ ಹಲ್ಲೆಗೆ!
ಪತ್ರಕರ್ತರ
ಮೇಲಿನ ದೌರ್ಜನ್ಯಕ್ಕೆ ಹೇಳಿ ಧಿಕ್ಕಾರ! ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
We want We want We want We want We want ಬೇಕೇ ಬೇಕು!
justice! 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 ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಪತ್ರಕರ್ತರ ಮೇಲೆ ನಡೆಸಿದ ಹಲ್ಲೆಗೆ!
ಧಿಕ್ಕಾರ, ಧಿಕ್ಕಾರ!
ಪತ್ರಕರ್ತರ ಮೇಲೆ ನಡೆಸಿದ ಹಲ್ಲೆಗೆ ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಪತ್ರಕರ್ತರ ಮೇಲೆ ನಡೆಸಿದ ಹಲ್ಲೆಗೆ, ಪತ್ರಕರ್ತರ ಮೇಲೆ ನಡೆಸಿದ ಹಲ್ಲೆಗೆ, ಪತ್ರಕರ್ತರ ಮೇಲೆ ನಡೆಸಿದ ಹಲ್ಲೆಗೆ ಬೇಕೇ ಬೇಕು.
ಆದಂಥ ರಾಮಾಂಜನಪ್ಪ ಅವರ ಮೇಲೆ ವಿನಾಕಾರಣ ಹಲ್ಲೆ ನಡೆದಿದೆ. ಇದನ್ನು ನಾವೆಲ್ಲ ಪತ್ರಕರ್ತರು ತೀವ್ರವಾಗಿ ಖಂಡನೆ ಮಾಡ್ತಾ, ಒಬ್ಬ ಪತ್ರಕರ್ತ ಸಮಾಜದ ಅನ್ಯಾಯಗಳನ್ನು ಹೊರಗಡೆ ಎಳೆಯೋದಕ್ಕೆ ಹೋದಂಥ ಸಂದರ್ಭದಲ್ಲಿ ಅದನ್ನೇ ಗುರಿಯಾಗಿಟ್ಕೊಂಡು ಈ ಥರ ಹಲ್ಲೆ ನಡೆಸಿರೋದು ತೀವ್ರವಾದಂತಹ ನೋವನ್ನು ತಂದಿದೆ. ಯಾರೇ ಆಗಿರಲಿ, ಎಷ್ಟೇ ದೊಡ್ಡ ಕೈ ಇರಲಿ, ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರಲಿ, ಅವರಿಗೆ ಕಠಿಣವಾದಂತಹ ಶಿಕ್ಷೆ ಒಳಪಡಬೇಕು ಅಂತಕ್ಕಂಥದ್ದನ್ನು ಒತ್ತಾಯ ಮಾಡ್ತಾ, ಇದೇ ರೀತಿ ಮುಂದುವರೆದ್ರೆ ಪತ್ರಕರ್ತರ ಮೇಲೆ ಸಮಾಜದ ಅನ್ಯಾಯಗಳನ್ನು ಬಯಲಿಗೆಳೆಯೋದು ಬಹಳ ಕಷ್ಟ ಆಗ್ತಾ ಇದೆ. ಅದನ್ನು ತಪ್ಪಿಸ್ಬೇಕಾದ್ರೆ ಸರ್ಕಾರ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು. ಇತ್ತೀಚೆಗೆ ಸುಪ್ರೀಂ ಕೋರ್ಟಲ್ಲಿ ಒಂದು ಆದೇಶ ಮಾಡಿದೆ, ಪತ್ರಕರ್ತರ ಮೇಲೆ ಅನ್ಯಾಯ ಆದವರಿಗೆ ಕಠಿಣವಾದಂಥ ಶಿಕ್ಷೆಗೆ ಒಳಪಡಿಸಬೇಕು ಅಂತಕ್ಕಂಥದ್ದು ಆದೇಶ ಮಾಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಯಾವುದೇ ಕ್ಷೇತ್ರದಲ್ಲಿ, ಯಾವುದೇ ದೇಶದಲ್ಲಿ ಎಲ್ಲೇ ಪತ್ರಕರ್ತರ ಮೇಲೆ ಹಲ್ಲೆ ನಡೆದರೂ ಸಹ ಅದನ್ನು ತೀವ್ರವಾಗಿ ಪರಿಗಣಿಸೋದ್ರ ಮುಖಾಂತರ ಹಲ್ಲೆ ನಡೆಸಿದವರನ್ನ ಕಠಿಣವಾಗಿ ಶಿಕ್ಷೆ ಮಾಡಬೇಕು ಅಂತ ಈ ಮೂಲಕ ಪಾವಗಡ ತಾಲೂಕಿನ ಎಲ್ಲ ಪತ್ರಕರ್ತರ ಪರವಾಗಿ ನಾನಾದರೂ ಒತ್ತಾಯ ಮಾಡ್ತಾ ಇದ್ದೇನೆ. ಅಷ್ಟೇ ಅಲ್ಲದೆ ಜಿಲ್ಲಾ ಸಂಘದ ಕಾರ್ಯನಿರತ ಪತ್ರಕರ್ತರ ಸಂಘದ ಮುಖಾಂತರ ಸಹ ನಾನು ಈ ತಹಸೀಲ್ದಾರರಲ್ಲಿ ಮತ್ತು ಇಲ್ಲಿನ ಪೊಲೀಸ್ ಅಧಿಕಾರಿಗಳಲ್ಲಿ ಈ ರೀತಿಯಾಗಿ ನಾನು ಕಠಿಣವಾದ ಶಿಕ್ಷೆಗೆ ಒಳಪಡಿಸಬೇಕು ಅಂತಕ್ಕಂಥದ್ದನ್ನು ಒತ್ತಾಯ ಮಾಡ್ತಾ ಇದ್ದೇನೆ. ಅಷ್ಟೇ ಅಲ್ಲ, ನಮ್ಮೆಲ್ಲ ಪತ್ರಕರ್ತರ ಒಂದು ಸಂಘದ ಶಕ್ತಿ ಇದೆಯಲ್ಲ, ಆ ಶಕ್ತಿ ಇವತ್ತು ಬಹಿರಂಗಗೊಂಡಿದೆ. ಇಂತಹ ಶಕ್ತಿ ಸದಾ ಸಂಘಟಿತವಾಗೇ ಇರಲಿ ಅಂತ ನಾನಾದರೂ ಭಾವಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಎಲ್ಲ ಪತ್ರಕರ್ತರು ಒಗ್ಗಟ್ಟಾಗಿ ಈ ಒಂದು ಘಟನೆಯನ್ನು ಖಂಡಿಸಿ ಕಾನೂನು ಕ್ರಮ ಆಗೋದಕ್ಕೆ ADSP ಅವ್ರು ಬಂದಾಗ ಅವ್ರ ಜೊತೆ ಚರ್ಚೆ ಮಾಡಿ ತುರ್ತಾಗಿ ತುಂಬ ತ್ವರಿತವಾಗಿ ಒಂದು ಕಾನೂನು ಕ್ರಮ ಆಗೋದಕ್ಕೆ ಎಲ್ಲ ಪತ್ರಕರ್ತರು, ಸಂಘ ಸಂಸ್ಥೆಗಳು ಸಹಕರಿಸಿದ್ದಾರೆ. ಅದೇ ರೀತಿ ರಾತ್ರಿ ಕೊಟ್ಟ ಕರೆಗೆ ಈ ಬೆಳಗ್ಗೆ ಬಂದು ಒಂದು ಪ್ರತಿಭಟನಾ ಮೆರವಣಿಗೆ ನಡೆಸಿ, ತಹಸೀಲ್ದಾರ್ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿ ಮತ್ತೆ ಮನವಿ ಪತ್ರ ಕೊಡೋದಕ್ಕೂ ಸಹ ತಾವೆಲ್ಲ ಸಹಕರಿಸಿದ್ರೆ ಎಲ್ಲ ಪತ್ರಕರ್ತ ಮಿತ್ರರಿಗೆ ಹಾಗೂ ಸಾರ್ವಜನಿಕರಿಗೆ, ಸಂಘ ಸಂಸ್ಥೆಗಳವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
ಸರ್, ಪತ್ರಕರ್ತರೇ ಅಲ್ಲ, ಸಾರ್ವಜನಿಕರು ಬೆಂಬಲ ಕೊಡ್ತಾ ಇದ್ದಾರೆ ಇದಕ್ಕೆ.
ಸಾರ್ವಜನಿಕರು ಅದೇ ಹೇಳಿ.
ಪತ್ರಕರ್ತರೇ ಅಲ್ಲ, ಪಾಪ ಇದು ಅಮಾನವೀಯ ಸಂಘಟನೆ ಇದು.
ಹಂಗೆ ಪೊಲೀಸ್ ಠಾಣೆಗೆ ಹೋಗ್ಬಿಟ್ಟು ಸರ್ಕಲ್ ಇನ್ಸ್ಪೆಕ್ಟರ್ ಮನವಿ.
ಈ ದಿನ ಪತ್ರಕರ್ತರ ಸಂಘದ ವತಿಯಿಂದ ಮತ್ತು ಎಲ್ಲ ಪತ್ರಕರ್ತರು ಸೇರಿ ನಮಗೆ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ನಿನ್ನೆ ಏನು ಒಬ್ಬ ಪತ್ರಕರ್ತರ ಮೇಲೆ ನಿನ್ನೆ ಹಲ್ಲೆ ನಡೆದಿದೆ, ಅದ್ರ ಬಗ್ಗೆ ನಮಗೆ ಮನವಿ ಸಲ್ಲಿಸಿದ್ದಾರೆ. ತಾವೇನು ಮನವಿ ಸಲ್ಲಿಸಿದ್ರ ಸದರಿ ಮನವಿಯನ್ನು ನಾನು ಮಾನ್ಯ ಜಿಲ್ಲಾಧಿಕಾರಿಗೆ ಕಳಿಸ್ಕೊಡ್ತೀನಿ. ಒಂದು ವಿಷಯ. ಆದರೆ ಇಂಥ ಘಟನೆಗಳು ಮರುಕಳಿಸಬಾರದು. ಯಾಕೆಂದ್ರೆ ಯಾರೇ ಆಗಲಿ ಸಮಾಜದಲ್ಲಿ ಯಾರೂ ಸಹ ಕಾನೂನನ್ನು ಕೈಗೆತ್ಕೋಬಾರ್ದು. ಬಟ್ ಇದು ಘಟನೆ ನಡೆದಿರೋದು ದುರದೃಷ್ಟಕರ ಅಂತ ನನ್ನ ಸ್ವಂತ ಅಭಿಪ್ರಾಯ. ಮುಂದಿನ ದಿನಗಳಲ್ಲಿ ಯಾವುದೇ ಯಾವುದೇ ರೀತಿಯಾಗಿ ಇಂಥ ಘಟನೆಗಳು ನಡೀಬಾರ್ದು. ಈಗಾಗಲೇ ವಿಷಯ ತಿಳಿದ ತಕ್ಷಣ ಸಂಬಂಧಪಟ್ಟ ಪೊಲೀಸರು ಎಲ್ಲರನ್ನೂ ಅರೆಸ್ಟ್ ಮಾಡಿ ಈಗಾಗಲೇ ಕಾನೂನು ಕ್ರಮ ಕೈಗೊಂಡಿದ್ದಾರೆ. ಆದ್ರಿಂದ ಸಾರ್ವಜನಿಕರೆಲ್ಲರೂ ಸಾರ್ವಜನಿಕರನ್ನ ನಾವು ತಾಲೂಕು ಆಡಳಿತನ ಕೇಳ್ಕೊಳ್ಳೋದು ಇಷ್ಟೇ, ಯಾವುದೇ ರೀತಿಯಾಗಿ ಕಾನೂನನ್ನು ಕೈಗೆತ್ಕೋಬಾರ್ದು. ಯಾರೇ ಆಗಿರಲಿ, ಪತ್ರಕರ್ತರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಏನೇ ಇದ್ರೆ ಪೊಲೀಸ್ ಸ್ಟೇಷನ್ ಇದೆ, ಕಾನೂನು ಇದೆ, ಅದ್ರ ಪ್ರಕಾರ ಬಂದು ಅವರು ಕಂಪ್ಲೇಂಟ್ ಕೊಟ್ಟು ಏನಿದ್ರು ಅವರು ಕಾನೂನು ಕ್ರಮ ಕೈಗೊಳ್ಬೇಕಂತ ಈ ಮೂಲಕ ನಾನು ಕೋರ್ಕೊಳ್ತೀನಿ. ತಾವೇನು ಮನವಿ ಪತ್ರ ಸಲ್ಲಿಸಿದ್ದೀರಾ ಅದನ್ನ ನಾನು ಮನೆ ಜಿಲ್ಲಾಧಿಕಾರಿಗೆ ಈ ದಿನ ಕಳಿಸ್ಕೊಡ್ತೀನಿ.
ಗಡಿಪಾರು ಮಾಡಿ.
ನಾಗೇಂದ್ರ, ಬರ್ರಿ ಇಲ್ಲಿ, ಬರ್ರಿ ಎಲ್ಲಾರು.
ಏ ಹೋಗಪ್ಪ.
ನಾಗೇಂದ್ರ, ನೀವೆಲ್ಲ ಇರೋದು ಬರ್ರಿ ಇಲ್ಲಿ, ಎಲ್ಲ ಸೇರ್ಕೊಳ್ಳಿ ದಯಮಾಡಿ, ಎಲ್ಲರೂ ಸೇರ್ಕೊಳ್ಳಿ.
ನಾರಾಜ ಕೊಡೆ ಇಮ್ರಾನು, ನಾರಾಜ ಕೊಡೆ, ಹೋಗಿ ಆ ಫೋಟೋಗೆ ಹೋಗು. ಒಂದ್ ನಿಮಿಷ, ಒಂದ್.
ತುರ್ತಾಗಿ ನಾವು ಈ ರೀತಿ ನಾವು ಮನವಿ ಪತ್ರ ಕೊಡಬೇಕು ಅಂದ ತಕ್ಷಣ ನಮಗೆ ಬೆನ್ನೆಲುಬಾಗಿ ಸುಮಾರು ಸಂಘ ಸಂಸ್ಥೆಗಳ ಮುಖಂಡರು ಬಂದಿರೋದೇ ನಮಗೆ ತುಂಬಾ ಒಳ್ಳೆ ಹರ್ಷದಾಯಕವಾಗಿತ್ತು. ಇನ್ನೊಂದು ಏನಂದ್ರೆ, ನಾವು ಪತ್ರಕರ್ತರಂದ್ರೆ ನಾವೇನು ಮೇಲಿಂದ ಬಂದಿರೋರಲ್ಲ, ನಿಮ್ಮ ಸಮಸ್ಯೆಗಳನ್ನು ಅರ್ಥಕೊಂಡು ಕೆಲಸ ಮಾಡುವಂತ ಪತ್ರಕರ್ತರು ಅನ್ನೋದು ಮೊದಲು ಸಾರ್ವಜನಿಕರು ತಿಳ್ಕೋಬೇಕು, ಉದ್ಯಮಿಗಳು ತಿಳ್ಕೋಬೇಕು, ಅಧಿಕಾರಿಗಳು ತಿಳ್ಕೋಬೇಕು, ರಿಯಲ್ ಎಸ್ಟೇಟ್ ಉದ್ಯಮಿಗಳು ಇನ್ನೂ ಮುಖ್ಯವಾಗಿ ತಿಳ್ಕೋಬೇಕಾಗಿದೆ. ಏನೇ ಸಮಸ್ಯೆ ಬಂದ್ರೆ ಪೊಲೀಸ್ ಠಾಣೆ ಮತ್ತೆ ಫೈರು ಮತ್ತೆ ಆಫೀಸು, ಆಂಬುಲೆನ್ಸು ಎಷ್ಟು ಮುಖ್ಯವೋ ಪತ್ರಕರ್ತನು ಅಷ್ಟೇ ಮುಖ್ಯ ಅನ್ನೋದು ನೀವು ದಯಮಾಡಿ ಸಾರ್ವಜನಿಕರು ತಿಳ್ಕೋಬೇಕಾಗಿದೆ. ನಾನು ಕಳಕಳಿವಾಗಿ ಎಲ್ಲರಲ್ಲಿ ಮನವಿ ಮಾಡ್ಕೊಂಬಂದಿಷ್ಟೇ, ನಿಮ್ಮ ವೈಯಕ್ತಿಕವಾಗಿ ಏನೇ ಘಟನೆ ನಡೆದ್ರು ನಿಮಗೆ ಆದಂತ ಕಾನೂನು ಕಠಿಣ ಕ್ರಮ ತೆಗೆದುಕೊಳ್ಳೋದಕ್ಕೆ ಕಾನೂನು ಇಲಾಖೆಯಲ್ಲಿ ಇದೆ. ಅದನ್ನ ಕಂಪ್ಲೇಂಟ್ ಕೊಡೋದು ಬಿಟ್ಟು ಏಕಾಏಕಿ 4 ಜನ ಮಹಿಳೆಯರನ್ನು ಕರ್ಕೊಬಂದು ನಿಂತುಕೊಂಡು ಇವ್ರು ಏನ್ ಮಾಡ್ತಾರೆ ಮಾಡಿ ಹೊಡಿ ಅಂತ ಹೇಳೋ ಇದಕ್ಕೆ ನಾವು ಏನ್ ತಪ್ಪು ಮಾಡಿದ್ದೀವಿ ಸ್ವಾಮಿ? ಇನ್ನೊಂದು, ನಿಮ್ಗೇನಾದ್ರೂ ತಪ್ಪು ಮಾಡಿದ್ರೆ, ನಾವೇನಾದ್ರೂ ತಪ್ಪು ಮಾಡಿದ್ರೆ ನಮ್ಮ ಮೇಲೆ ಕ್ರಮ ಕೈಗೊಳ್ಳಕ್ಕೂ ಇಲಾಖೆ ಇದೆ. ಇದನ್ನು ಬಿಟ್ಟು ಯಾರು ಬರ್ತಾರೋ ಹೊಡಿರಿ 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 ಅಂತ ಒಬ್ಬ ರಿಯಲ್ ಎಸ್ಟೇಟ್ ಉದ್ಯಮಿ ಆದಂತ ನಾರಾಯಣ್ ರೆಡ್ಡಿ ನಿಂತ್ಕೊಂಡು ಮೆಟ್ಲು ತಗೊಂಡು ಹೊಡಿಸ್ತಾನೆ ಅಂದ್ರೆ ನಾಳೆ ದಿವಸ ನಿಮ್ಮ ಸಾರ್ವಜನಿಕರ ಪರಿಸ್ಥಿತಿ ನಮ್ಗೇನು ನೋಡಿ. ದಯಮಾಡಿ ಪತ್ರಕರ್ತರಿಗೆಲ್ಲ ಇದು ಅವಮಾನ ಆಗಿರೋದು, ಇಡೀ ನಮ್ಮ ಸಾಮಾಜಿಕ ಅಲ್ಲ, ನಮ್ಮ ಸಮಾಜಕ್ಕೆ ಅಲ್ಲ ಆಗಿರೋದು, ಇಡೀ ನಮ್ಮ ಪ್ರತಿಯೊಬ್ಬ ನಾಗರಿಕರಿಗೂ ಇದಾಗಿರೋದು. ದಯಮಾಡಿ ಎಲ್ಲರೂ ಎಚ್ಚೆತ್ಕೊಳ್ಬೇಕಾಗಿದೆ. ಇಂಥ ಘಟನೆ ನಡೆದಾಗ ದಯಮಾಡಿ ಕೂಡಲೇ ಪೊಲೀಸ್ ಠಾಣೆಗೆ ನೀವು ಮಾಹಿತಿ ನೀಡಬೇಕಾಗಿದೆ. ಎರಡನೇದು, ಬಿಡಿಸ್ಬೇಕಾಗಿದ್ದಂಥವ್ರೆ ಅದು ಮಾಡ್ತಾ ಇಲ್ಲ. ಮತ್ತೆ ಒಬ್ರು ಫೋನ್ ಮಾಡೋಕೆ ಒಂದು ಅಂಗಡಿ ಹತ್ರ ಹೋಗಿ ಹಣ ಫೋನ್ ಕೊಡಿ ಫೋನ್ ಕೊಡಿ ಅಂತ ಕೇಳ್ತಾ ಇದ್ದಾನೆ. ಏ ಫೋನ್ ಕೊಟ್ರೆ ನಿನ್ನ ನೋಡು ಚೆನ್ನಾಗಿರಲ್ಲ ಅಂತ ಹೇಳ್ತಾನೆ. ಇದು ಯಾವ, ನಾವು ಭಾರತದಲ್ಲಿ ಇದ್ದೀವಾ ಅಫ್ಘಾನಿಸ್ತಾನದಲ್ಲಿ ಇದ್ದೀವಾ ಅನ್ನೋದು ನೀವು ದಯಮಾಡಿ ತಿಳ್ಕೊಬೇಕಾಗಿದೆ ಅಧಿಕಾರಿಗಳೇ. ಇನ್ನಾದ್ರೂ ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ನಡೀದಂಗೆ ಮುನ್ನೆಚ್ಚರಿಕೆ ಕ್ರಮ ವಹಿಸಿಕೊಂಡು ಈ ರೀತಿಯ ನಿಮ್ಮ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇದೆ, ನಿಮ್ಮ ಗುಪ್ತಚರ ಏನ್ ಮಾಡ್ತಾ ಇದೆ, ನಿಮ್ಮ SP constable ಏನ್ ಮಾಡ್ತಾ ಇದ್ದಾರೆ, ನಿಮ್ಮ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ, ಇಂಥ ಘಟನೆ ನಡೀತದೆ ಅನ್ನೋದನ್ನು ನೀವು ಈಗಾಗಲೇ 10 ದಿವಸದ ಕೆಳಗಡೆ ಅವ್ರು ಬಂದು ನಿಮ್ಮ ಪೊಲೀಸ್ ಠಾಣೆಗೆ ಬಂದು ಹೋಗಿದ್ದಾರೆ. ನೀವು ಅವರ ಚಲನವಲನ ನೀವು ಗಮನಿಸಿಲ್ಲ. ಯಾಕೆ ಗಮನಿಸಿಲ್ಲ? ನೀವು ತುಂಬಾ ನಿರ್ಲಕ್ಷ್ಯ ಮಾಡ್ತಾ ಇದ್ರಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಆದ್ರೆ ನಾವ್ ಯಾರು ಉಳಿಯಂಗಿಲ್ಲ. ನಮ್ಮನ್ನು ಹೊಡೆದವ್ರು ನಿಮ್ಮನ್ನು ನಾಳೆ ಹೊಡಿತಾರೆ. ದಯಮಾಡಿ ತಿಳ್ಕೊಳ್ಳಿ. ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಪೊಲೀಸರ ಮೇಲೂ ಸಹ ಹಲ್ಲೆ ನಡೆದಿದೆ. ಬರೀ ಪತ್ರಕರ್ತರಲ್ಲ, ಪೊಲೀಸರ ಮೇಲೂ ಹಲ್ಲೆ ನಡೀತಾ ಇದೆ. ದಯಮಾಡಿ ನೀವು ಏನಾದ್ರೂ ಕಠಿಣ ಕ್ರಮ ತಗೊಂಡಿಲ್ಲ ಅಂದ್ರೆ ನಾಳೆ ದಿವಸ ಈ ಸಮಾಜ, ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿದೆ. ಆದ್ರಿಂದ ಈ ನಮ್ಮ ತಾಲೂಕಿನ ಎಲ್ಲ ಪತ್ರಕರ್ತರು ಸೇರಿ ಒಂದು ಅದು ತುರ್ತಾಗಿ ಸಭೆ ಕರೆದು ಎಲ್ಲರೂ ಅರ್ಧ ಗಂಟೆಯಲ್ಲಿ ಸೇರಿ ಒಂದು ತುರ್ತಾಗಿ ಬಂದಿರೋದ್ರಿಂದ ಎಲ್ಲ ಪತ್ರಕರ್ತರ ಮಿತ್ರರು ಬಂದಿದ್ದಾರೆ. ಅವ್ರಿಗೆಲ್ಲ ಸ್ವಾಗತ ಮಾಡ್ತಾ ನಮ್ಮ ತಹಸೀಲ್ದಾರ್ ಸಾಹೇಬರು ವರದರಾಜ್ ಸರ್ ಇಲ್ಲಿದ್ದಾರೆ. ಅವ್ರ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರ ಕೊಡ್ತಾ ಇದ್ದೀವಿ. ಈ ಮನವಿ ಪತ್ರವನ್ನ ಓದಿ ನಾವು ಓದಿ ನಮ್ಮ ತಹಸೀಲ್ದಾರ್ ಸಾಹೇಬ್ರಿಗೆ ಕೊಡ್ತೀವಿ. ತುಮಕೂರು ಜಿಲ್ಲೆ ಇಂದ ಪಾವಗಡ ತಾಲೂಕು ಪತ್ರಕರ್ತರ ಸಂಘ, ಪಾವಗಡ ತಾಲೂಕು, ತುಮಕೂರು ಜಿಲ್ಲೆ. ವಿಷಯ: ಪತ್ರಕರ್ತರ ಮೇಲಿನ ಹಲ್ಲೆ ಖಂಡಿಸಿ. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ 6/1/2025 ಸಾಯಂಕಾಲ 5 ಗಂಟೆ ಸಮಯದಲ್ಲಿ ಪಟ್ಟಣದ ಟೋಲ್ಗೇಟ್ ಬಳಿ ಗಡಿನಾಡು ಮಿತ್ರ ಪತ್ರಿಕೆ ಸಂಪಾದಕರು ಹಾಗೂ ಪತ್ರಕರ್ತರಾದ ರಾಮಾಂಜನಪ್ಪರ ವಿರುದ್ಧ ಮೂವರು ಮಹಿಳೆಯರು ಹಾಗೂ ನಾರಾಯಣ ರೆಡ್ಡಿ ಎಂಬುವರು ಸೇರಿ ಚಪ್ಪಲಿ ಮತ್ತು ಬೂಟುಗಳಿಂದ ಒದ್ದು ಹೀನಾಯವಾಗಿ ಹೊಡೆದು ಬಟ್ಟೆಗಳನ್ನು ಹರಿದು ಸಾರ್ವಜನಿಕ ಸ್ಥಳದಲ್ಲಿಯೇ ಅವಮಾನ ಮಾಡಿದ ಜೊತೆಗೆ ನಿನ್ನನ್ನು ಸೇರಿ ನಿಮ್ಮವರನ್ನು ಕರೆಯಿಸು, ಅವರನ್ನು ಸಹ ಮುಗಿಸುತ್ತೇನೆಂದು ಸ್ಥಳದಲ್ಲಿಯೇ ರಾಜಾರೋಷವಾಗಿ ಮಾತನಾಡಿರುವುದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ. ಆದ್ದರಿಂದ ಇದೇ ರೀತಿ ಸಾರ್ವಜನಿಕವಾಗಿ ಪತ್ರಕರ್ತರು ಸುದ್ದಿ ಮಾಡಲು ಹೋಗುವಾಗ ಇಂತಹವರಿಂದ ಇಂತಹ ಘಟನೆಗಳು ಮರುಕಳಿಸದಂತೆ ರಕ್ಷಣೆ ಒದಗಿಸಬೇಕು. ದೌರ್ಜನ್ಯ ಎಸಗಿರುವ ನಾರಾಯಣ ರೆಡ್ಡಿ ಮತ್ತು ಆತನ ಕುಟುಂಬದವರು, ಮಹಿಳೆಯರು ಪ್ರಚೋದನೆ ಮಾಡಿರುವ ಕೆಲವರನ್ನು ತನಿಖೆ ನಡೆಸಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಪಾವಗಡ ತಾಲೂಕು ಪತ್ರಕರ್ತರ ಸಂಘದಿಂದ ಮನವಿ ಮಾಡಿಕೊಳ್ಳುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪತ್ರಕರ್ತರ ಮೇಲೆ ದೌರ್ಜನ್ಯ. ಜಸ್ಟಿಸ್. ಈಗ
ನಾಲ್ಕನೇ ಅಂಗ ಅಂತ ನಾವು ಕರಿತೀವಿ. ಈ ಒಂದು ಮಾಧ್ಯಮ ಕ್ಷೇತ್ರದಲ್ಲಿ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಮಾಧ್ಯಮ ನಾಲ್ಕು ಸಹ ಈ ಒಂದು ತುಂಬಾ ಅತ್ಯುತ್ತಮವಾಗಿ ಪ್ರಮುಖವಾಗಿ ಕಾರ್ಯನಿರ್ವಹಿಸುವಂತಹ ಅಂಗಗಳು. ಇದರಲ್ಲಿ ಯಾರೇ ತಪ್ಪು ಮಾಡಿದ್ರು ಎಲ್ಲರಿಗೂ ಸಹ ಒಂದೇ ಕಾನೂನಿದೆ ನಮ್ಮ ಸಂವಿಧಾನದಲ್ಲಿ. ಇಂಥ ಸ್ಥಿತಿಯಲ್ಲಿ ಒಬ್ಬ ಪತ್ರಕರ್ತರನ್ನ ಸಾರ್ವಜನಿಕವಾಗಿ ಹಲ್ಲೆ ನಡೆಸಿರೋದು, ಅಮಾನವೀಯವಾಗಿ ಮಾರಣಾಂತಿಕ ಹಲ್ಲೆ ಅಂತ ಹೇಳ್ಬೋದು. ಈ ತರಹದ ಒಂದು ಹಲ್ಲೆ ನಡೆಸಿರುವುದು ಖಂಡನೀಯ. ಪತ್ರಕರ್ತರಾಗ್ಲಿ, ಪೊಲೀಸರಾಗ್ಲಿ, ಪ್ರತಿಯೊಬ್ಬರು ಸಹ ಕಾರ್ಯಾಂಗವಾಗ್ಲಿ ಅಧಿಕಾರಿಗಳಾಗ್ಲಿ ಕೆಲಸ ಮಾಡೋದು ಸಾರ್ವಜನಿಕರಿಗೋಸ್ಕರ. ಸಾರ್ವಜನಿಕರಿಗೋಸ್ಕರ ಕೆಲಸ ಮಾಡಿರುವಂತಹ ಪತ್ರಕರ್ತರನ್ನ ರಕ್ಷಣೆ ಮಾಡೋದು ಸಾರ್ವಜನಿಕರ ಕರ್ತವ್ಯ. ಈ ನಿಟ್ಟಿನಲ್ಲಿ ಈ ಹಲ್ಲೆ ಮಾಡಿರುವಂತಹ ಆರೋಪಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಇಂತಹ ದುರ್ಘಟನೆಗಳು ನಡೆದಂತೆ ಎಚ್ಚರಿಕೆ ವಹಿಸಬೇಕು. ಪತ್ರಕರ್ತರಿಗೆ ಸೂಕ್ತ ರಕ್ಷಣೆ ನೀಡಬೇಕು ಅಂತ ನಾನು ಒತ್ತಾಯಿಸ್ತಾ ಇದ್ದೀನಿ.
ಚಿಂತೆಗೀಡು ಮಾಡಿದೆ ಅನ್ನೋ ದುರಂತ ಅಂದ್ರೆ ತಪ್ಪಾಗೋದಿಲ್ಲ. ಸಮಾಜದಲ್ಲಿ ಅಂಕು ಡೊಂಕುಗಳನ್ನ ತಿದ್ದಿ ತಿಡುವಂತ ಒಬ್ಬ ಪತ್ರಕರ್ತನಿಗೆ ರಕ್ಷಣೆ ಇಲ್ಲಂತ ಪರಿಸ್ಥಿತಿ ಇವತ್ತು ಸಮಾಜದಲ್ಲಿ ನಿರ್ಮಾಣ ಆಗ್ತಾ ಇದೆ. ಮುಂದಿನ ಹಂತದಲ್ಲಿ ಸಮಾಜದಲ್ಲಿ ಏನಾದ್ರೂ ಒಂದು ಅನ್ಯಾಯ ಆದ್ರೆ, ಇನ್ನೇನಾದ್ರೂ ಒಂದು ಅಹಿತಕರ ಘಟನೆಗಳು ನಡೆದ್ರೆ ಅದನ್ನ ತಡಿಲಿಕ್ಕೆ, ಸಮಾಜಕ್ಕೆ ತೋರಿಸ್ಲಿಕ್ಕೆ, ಸರ್ಕಾರವನ್ನು ಎಚ್ಚರಿಸಲಿಕ್ಕೆ ಪತ್ರಕರ್ತರು ಬೇಕಾಗಿದೆ. ಎಲ್ಲೋ ಒಂದ್ ಕಡೆ ಪತ್ರಕರ್ತರನ್ನ ಈ ರೀತಿ ಅಮಾನುಷವಾಗಿ ನಡೆಸ್ಕೊಂಡಂತ ರೀತಿ ನಿಜಕ್ಕೂ ಇದೊಂದು ಖಂಡನೀಯ. ಒಂದು ವೇಳೆ ಆ ಪತ್ರಕರ್ತರು ತಪ್ಪೇನಾದ್ರೂ ಮಾಡಿದ್ರೆ ಅದಕ್ಕೆ ಕಾನೂನು ಅಂತ ಇದೆ. ಭಾರತದಲ್ಲಿ ಎಲ್ರಿಗೂ ಸಮಾನವಾದ ಕಾನೂನಿದೆ. ಆ ಕಾನೂನಿನ ಅಡಿಯಲ್ಲಿ ಹೋಗಿ ಅವರು ನ್ಯಾಯವನ್ನ ಪಡ್ಕೋಬಹುದಾಗಿತ್ತು. ಆದ್ರೆ ಅವ್ರು ಮಾಡಿರುವಂತ ಬಹುದೊಡ್ಡ ತಪ್ಪೇನು ಅಂದ್ರೆ ಒಬ್ಬ ಪತ್ರಕರ್ತನ, ಹಿರಿಯ ಪತ್ರಕರ್ತನ ಮೇಲೆ ಹಲ್ಲೆ ಮಾಡಿರೋದು. ಹಾಗಾಗಿ ಇದು ನಾವೆಲ್ಲರೂ ಕೂಡ ಪಾವಗಡ ತಾಲೂಕಿನಲ್ಲಿ ಎಲ್ಲಾ ಪತ್ರಕರ್ತರ ಹಿರಿಯರೇನಿದ್ದಾರೆ, ನನ್ನೆಲ್ಲ ಸಮಾನ ಮನಸ್ಕರ ಹಿರಿಯ ಸ್ನೇಹಿತರೇನಿದ್ದಾರೆ, ಎಲ್ಲರೂ ಕೂಡ ಈ ವಿಚಾರವನ್ನ, ಈ ಒಂದು ಘಟನೆಯನ್ನ ಖಂಡಿಸ್ತಾ ಇದ್ದೀವಿ. ಮುಂದಿನ ಹಂತದಲ್ಲಿ ಇದೇ ರೀತಿಯ ಒಂದು ಏನಾದ್ರೂ ಘಟನೆಗಳು ಮರುಕಳಿಸಿದ್ರೆ ನಾವೆಲ್ಲರೂ ಕೂಡ ಇದೇ ರೀತಿಯ ಹೋರಾಟವನ್ನ ಮಾಡಿ ನಮ್ಮ ಪತ್ರಕರ್ತರನ್ನ ಉಳಿಸ್ಕೊಳ್ಳುವಂತ ಕೆಲಸವನ್ನ ನಾವು ಮಾಡ್ಬೇಕಾಗ್ತದೆ ಅಂತ ಎಚ್ಚರಿಸ್ತಾ ಇದ್ದೀನಿ. ಇದಕ್ಕೆ ಸಾರ್ವಜನಿಕರು ಕೂಡ ಸಪೋರ್ಟ್ ಮಾಡ್ಬೇಕಾಗಿದೆ. ನಿಮ್ಮ ಉದ್ದೇಶಕ್ಕೋಸ್ಕರ ಪತ್ರಕರ್ತರು ಕೆಲಸ ಮಾಡ್ತಿದ್ದಾರೆ. ಎಲ್ಲೋ ಒಂದ್ ಕಡೆ ಅದು ನಮಗ್ ಸಂಬಂಧಪಟ್ಟಿಲ್ಲೇನೋ ಅಂತ ಹೇಳಿ ನಿಂತ್ಕೊಂಡು ನೋಡ್ತಾ ಇದ್ದಂತ ಸಾರ್ವಜನಿಕರು ಬಹಳ ನೋವಾಗ್ತದೆ. ನೀವೇ ಹಿಂಗ್ ಮಾಡಿದ್ರೆ ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ಇದ್ದಂತ ಪತ್ರಕರ್ತರ ಕುಟುಂಬ ಏನಾಗ್ಬೇಕು, ಅವರ ವೈಯಕ್ತಿಕ ಜೀವನ ಏನಾಗ್ಬೇಕು ಅಂತ ನೀವೇ ಅವಲೋಕಿಸಿ. ಇಲ್ಲಿನ ಪೊಲೀಸ್ ಇಲಾಖೆಯವರು ಈಗಾಗಲೇ ನಿನ್ನೆ ಕಾರ್ಯರೂಪಕ್ಕೆ ತೆಗೆದುಕೊಂಡು ಬಂದು ಕಾನೂನು ರೀತಿಯಲ್ಲಿ ಅವ್ರೇನು ಕ್ರಮ ಮಾಡಬೇಕು ಮಾಡಿದ್ದಾರೆ. ಹಾಗಾಗಿ ಜಿಲ್ಲಾಧಿಕಾರಿಗಳು, SP ಅವರು ಈ ರೀತಿಯ ಘಟನೆಗಳು ಆಗದಂತೆ ಜಿಲ್ಲೆಯಲ್ಲಿ ಎಚ್ಚರಿಕೆ ಕ್ರಮಗಳನ್ನು ಅನುಸರಿಸಬೇಕು. ಕೋರ್ಟ್ ಆದೇಶ ಮಾಡಿದೆ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಬಾರ್ದು ಅಂತ. ಒಂದ್ ವೇಳೆ ತಪ್ಪು ಮಾಡಿದ್ರೆ ಕಾನೂನಿನ ಅಡಿಯಲ್ಲಿ ಅವರು ಹೋಗಿ ಒಂದು ಕೇಸನ್ನ ದಾಖಲು ಮಾಡಿ ಅದರ ವಿಚಾರಣೆ ಮಾಡಿ ನ್ಯಾಯ ಪಡ್ಕೊಳ್ಬೋದು ಅಂತ. ಹಾಗಾಗಿ ಮುಂದಿನ ಹಂತದಲ್ಲಿ ಪತ್ರಕರ್ತರಿಗೆ ನಿಮ್ಮೆಲ್ಲರ ಸಹಕಾರ ಇರ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನಿಮ್ಮ ಕಿವಿಗೆ ಬೀಳುತ್ತೆ, ಯಾರೋ ಹಿಂಗೆ ಜಗಳ ಆಡ್ಕತ್ತಾರೆ, ಈ ಥರದ್ದೆಲ್ಲ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ದಯಮಾಡಿ ನಮ್ಮ ಗಮನಕ್ಕೆ ತಗೊಂಬನ್ನಿ, ದಯಮಾಡಿ ನಮ್ಮ ಗಮನಕ್ಕೆ ತಗೊಂಬನ್ನಿ. ನಮ್ದು ಏನಿದೆ ನಾವು ಮುಂದೆ ಕ್ರಮ ಜರುಗಿಸ್ತೀವಿ. ನಾವು ಇಂಥ ಘಟನೆಗಳನ್ನು ಮರುಕಳಿಸದಂತೆ 100ಕ್ಕೆ 100ರಷ್ಟು ನಾವು ರಕ್ಷಣೆ ಕೊಡ್ತೀವಿ, ಅದನ್ನು ತಡಿತೀವಿ.
ಪಾಪ ಅವರು ಹೋಗಿ ಫೋನ್ ತಗೊಂಡು
ಇದು ಒಂದು. ಇದು ಎರಡನೇದು, ನಮಗೆ ವಿಚಾರ ಗೊತ್ತಾಗಿದ ತಕ್ಷಣ ಇಮ್ಮಿಡಿಯೇಟಾಗಿ ಕ್ಷಣ ಮಾತ್ರದಲ್ಲಿ ನಾವು ಆಕ್ಷನ್ ತೊಗೊಂಡಿದ್ದೀವಿ. ಕಾನೂನು ಪ್ರಕ್ರಿಯೆ ಏನಿದೆ ಅದು ಅದ್ರ ಪ್ರಕಾರ ನಾವು ಜರುಗಿಸಿದ್ದೀವಿ. ಈಗಾಗಲೇ ಕೂಡ ನಾರಾಯಣ ರೆಡ್ಡಿ ಅವರು ಮಧುಗಿರಿ ಜೈಲಿನಲ್ಲಿ ಇದ್ದಾರೆ. ಅದಕ್ಕೋಸ್ಕರ ನಿಮ್ಗೆ ಹೇಳೋದು, ಇಂಥದ್ದೊಂದು ಘಟನೆ ಮರುಕಳಿಸಬಾರ್ದಂತೆ ಜವಾಬ್ದಾರಿ ಎಲ್ಲರ ಮೇಲೆ ಇದೆ.
ಇನ್ನೊಂದ್ ಸರ್ ನಿಮ್ ಗಮನಕ್ಕೆ ದಯಮಾಡಿ ಎಲ್ಲ ಅವ್ರು ಪಾಪ ಹೋಗಿ ಫೋನ್ ಕೊಡಿ ಕೊಡಿ ಪೊಲೀಸ್ ಸ್ಟೇಷನ್ ಫೋನ್ ಮಾಡ್ಕೋಬೇಕಂದ್ರೆ ಫೋನ್ ಕೊಡ್ಬೇಡ ಅಂತ ಹೇಳಿ ಅವ್ರ ಮೇಲೆ ದೌರ್ಜನ್ಯ ಎಸಗಿದ್ದಾರೆ ಸರ್.
ಬೆದರಿಸ್ತಾ ಇದಾರೆ ಎಲ್ಲಾರನ್ನ.
ಅಂತವ್ರದ್ದು ಯಾಕಂದ್ರೆ ಪಾಪ ಅವ್ರಿಗೆ ಫೋನ್ ಇಲ್ಲ, ಫೋನ್ ಎಲ್ಲ ಹೊಡೆದಾಕಿದ್ರೆ ಇದು ಮಾಡಿದ್ದಾರೆ
ಸರ್,
ಗೂಂಡಾ ಆಕ್ಟ್ ಮಾಡಬೇಕು, ಗಡಿಪಾರು ಮಾಡ್ಬೇಕು ಸರ್.
ಮಾಡ್ತೇವೆ.
ಸರ್.
ಏನೇನು
ಸರ್,
ಸರ್, ಈಗ
ಸರ್, ಈಗ ಆ ಮೂರ್ ಜನ ಮಹಿಳೆಯರು ಎಲ್ಲಿದ್ದಾರೆ ಸರ್?
ಸರ್, ಮಹಿಳೆಯರಿಗೆ
ಸರ್, ಆ ಮೂರ್ ಜನ ಮಹಿಳೆಯರು.
ಲೇಡೀಸು ಮಾಡ್ತೀವಿ, ಪ್ರೊಡ್ಯೂಸ್ ಮಾಡ್ತೀವಿ,
ಪ್ರೊಡ್ಯೂಸ್ ಮಾಡು.
ಲೇಡೀಸು ಕೂಡ ಪ್ರೊಡ್ಯೂಸ್ ಮಾಡ್ತೀವಿ.
ಇನ್ನ ಮಾಡಿಲ್ಲ.
ಇದರಲ್ಲಿ ಇನ್ನೂ ಯಾರ್ಯಾರು ಭಾಗಿಯಾಗಿದ್ದಾರೆ ಅದರೆಲ್ಲ ಕೂಲಂಕಷ ತನಿಖೆ ಮಾಡಿ ಅವ್ರನ್ನೂ ಕೂಡ ಬಂಧಿಸುವಂತ ಕ್ರಮನ ಜರುಗಿಸ್ತೀವಿ.
ಕಸ್ಟಡಿ ತಗೊಂಡಿದ್ದಾರೆ.
ಧನ್ಯವಾದಗಳು.
ನಮ್ಗೆ ಈಗಾಗಲೇ ಭರವಸೆ ನೀಡಿ ಈಗಾಗಲೇ ಕ್ರಮ ಕೈಗೊಂಡು ಮುಂದಿನ ದಿನಗಳಲ್ಲಿ.
ಘಟನೆ ಏನು, ಗಡಿನಾಡು ಮಿತ್ರ ಪತ್ರಿಕೆಯ ಸಂಪಾದಕರಾದಂತಹ ರಾಮಾಂಜನಪ್ಪರ ಮೇಲೆ ಬೆಳಗ್ಗೆ ಬೆಳಗ್ಗೆನೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಅದು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಜನಗಳು ನೋಡ್ತಾ ಇದ್ದಾರೆ, ಖಂಡಿಸ್ತಾ ಇದ್ದಾರೆ. ಅವನು ಏನು ರೌಡಿಸಮ್ ಮಾಡಿ ಇವತ್ತು ನಾರಾಯಣ ರೆಡ್ಡಿ ಅವನಿಗೇನು ಅನೈತಿಕ ಸಂಬಂಧ ಇತ್ತು ಅದನ್ನ ವಿಡಿಯೋ ಮಾಡಕ್ ಹೋಗಿದ್ದಂಥ ಪತ್ರಕರ್ತರು ಯಾರು ರಾಮಾಂಜನಪ್ಪ 15 ದಿವಸದ ಕೆಳಗಡೆ ಅದನ್ನ ವಿಡಿಯೋ ಮಾಡಿ ಆ ಒಂದು ಅವರ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿರೋದ್ರಿಂದ ಅದೇ ಒಂದು ದ್ವೇಷ ಇಟ್ಕೊಂಡು ಇವತ್ತು ಅವ್ರ ಹೆಣ್ಮಕ್ಳನ್ನ ಕರೆಸಿ, 3 ಜನ ಹೆಣ್ಮಕ್ಳನ್ನ ಕರೆಸಿ ಅವ್ನ ಮುಂದೆ ನಿಂತ್ಕೊಂಡು ಅವ್ರನ್ನ ಚುಪ್ಲಿಲಿ ಓಡಿಸಿ ಇಡೀ ಜನಾಂಗನೇ ಒಂದು ತಲೆ ತಗ್ಗಿಸುವಂಥ ಕೆಲಸನ ಇವತ್ತು ಅವ್ರ ರೌಡಿಸಮ್ ಇಂದ ಮಾಡಿದಾನೆ. ದುಡ್ಡು ಅನ್ನೋ ಒಂದು ಇದಿದ್ರೆ ಅವನಿಗಿರ್ಲಿ. ಮತ್ತೆ ಆಮೇಲೆ ಅದಲ್ದೆ ಅವ್ನು ಹೇಳ್ತಾನೆ, ನಿಮ್ಮವ್ರು ಯಾರು ಬರ್ತಾರೋ ಬರ್ಲಿ ಅಂತ ಹೇಳ್ತಾನೆ. ಇವತ್ತು ಒಬ್ಬ ಪತ್ರಕರ್ತರಿಗೇನೆ ಒಂದು ಅಲ್ಲಿ ರಕ್ಷಣೆ ಇಲ್ಲ ಅಂದ್ರೆ ಇನ್ನು ಸಾಮಾನ್ಯ ಜನರಿಗೆ ಏನಿರುತ್ತೆ? 100 ಮೀಟರ್ ದೂರ ಇಲ್ಲ ಪೊಲೀಸ್ ಸ್ಟೇಷನ್, ಅದು ಆಡ್ ಅಗಲೇನೆ. ನೀವು ಆ ವಿಡಿಯೋ ನೋಡಿದ್ರೆ ಯಾರೇ ನೋಡಿದ್ರು ಕೂಡ ಎಂತ ಶತ್ರು ಕೂಡ ಕಣ್ಣಲ್ಲಿ ನೀರು ಬರುತ್ತೆ. ಪಾಪ ಇವತ್ತು ಅವನಿಗೆ ಆತ್ಮ ಇದೆ, ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಒಬ್ಬ ವ್ಯಕ್ತಿನ ವಯಸ್ಸಾಗಿದೆ ಅನ್ನೋದು ಕೂಡ ನೋಡ್ದಂಗೆ ಯಾರು ಬಿಡ್ಸಕ್ ಹೋಗ್ತಾರೆ ಅವ್ರನ್ನ ಕೂಡ ಹೇಳ್ಕೊಂಡು ಹೋಗ್ತಾನೆ ಅವ್ನು ನಾರಾಯಣ ರೆಡ್ಡಿ ಅನ್ನೋನು. ಅವ್ನು ಮಾಡಿರೋ ಅನ್ಯಾಯದ ಪಾಪದ್ದು ಇದಕ್ಕೋಸ್ಕರ ಇವತ್ತು ಒಬ್ಬ ಏನು ನೇರವಾಗಿ ದಿಟ್ಟವಾಗಿ ಪೇಪರಲ್ಲಿ ಮತ್ತೆ ಮೀಡಿಯಾದಲ್ಲಿ ಏನು ಟೆಲಿಕಾಸ್ಟ್ ಮಾಡ್ತಾ ಇದ್ದಾರೆ ರಾಮಂಜಪ್ಪ ಅವ್ರು ಇವತ್ತು ಬಲಿಯಾಗಂತ ಒಂದು ಪರಿಸ್ಥಿತಿ ಬಂದಿದೆ. ಇದೇನು ಗೂಂಡಾ ರಾಜ್ಯ ಆಗಿದೆಯಾ ಪಾವಗಡ? ದಯವಿಟ್ಟು ಇದ್ರ ಬಗ್ಗೆ ಸಂಬಂಧಪಟ್ಟ ವರಿಷ್ಠ ಅಧಿಕಾರಿಗಳಾಗಿರ್ಬೋದು, ತಾಲೂಕಿನ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಅಡಿಷನಲ್ SP ಆಗಿರ್ಬೋದು, ಅವ್ರಿಗೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು. ಸುಮ್ಮನೆ ನಮ್ಮ ಕಣ್ಣೊರೆಸುವ ತಂತ್ರ ಏನಾದರೂ ಮಾಡಿದ್ರೆ ಅದು ಮುಂದಿನ ದಿನಗಳಲ್ಲಿ ನಾವು ಬೀದಿಗಿಳಿದು ಹೋರಾಟ ಮಾಡಿ ಪ್ರತಿಭಟನೆ ಮಾಡಬೇಕಾಗುತ್ತೆ. ಇದು ದಯವಿಟ್ಟು ಅದು ಏನು ನಮ್ಮ ಜಿಲ್ಲೆಯಲ್ಲೇ ನಮ್ಮ ಏನು ಹೋಮ್ ಮಿನಿಸ್ಟರ್ ಅಂತ ಒಂದು ಕ್ಷೇತ್ರದಲ್ಲಿ ಈ ಥರ ಆದರೆ, ಪತ್ರಕರ್ತರಿಗೆ ಈ ಥರ ಆದರೆ ಸಾಮಾನ್ಯ ಜನರ ಪಾಡೇನಾಗುತ್ತೆ? ದಯವಿಟ್ಟು ಇದಕ್ಕೆಲ್ಲರೂ ಸಹಕಾರ ಮಾಡಬೇಕು. ಅವ್ರಿಗೇನು ಅನ್ಯಾಯ ಆಗಿದೆ ಇದನ್ನೆಲ್ಲರೂ ಖಂಡಿಸ್ಬೇಕಂತ ಹೇಳಿ ಮನವಿ ಮಾಡ್ತಾ ಇದ್ದೀನಿ.
ಜಮೀನ್ ಪಕ್ಕದಲ್ಲೇ, ನನ್ನ ಹೆಸರು ಚಂದ್ರಶೇಖರ್ ಅಂತ. ಜಮೀನು ತಗೊಂಡು ನಾನು ನಮ್ಮ ಅಪ್ಪನಿಗೆ ಹುಷಾರಿಲ್ಲದೆ ನಾನು ಊರಾಗೆ ಒಂದು 3 ದಿನ ಇರಲಿಲ್ಲ. ನಮ್ಮ ಅಪ್ಪನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದ. ಅಂಥ ಸಂದರ್ಭದಲ್ಲಿ ನನ್ನ ಜಮೀನಾಗೆ ಟ್ರೆಂಚ್ ಹೊಡೆದು ಅವನು ಪೈಪ್ಲೈನ್ ಮಾಡೋಕ್ಕೆ ಸಿದ್ಧವಾಗಿದ್ನು. ನಾನು ಆ ಟೈಮಲ್ಲಿ ಹೋಗಿ ಏನು ರೆಡ್ಡಿ ಈ ಥರ ಮಾಡಿದೆ, ಅಕ್ಕಪಕ್ಕ ಜಮೀನಾಗೆ ಅಳತೆ ಮಾಡಿಸಿ ಸರ್ವೆ ಮಾಡಿಸಿ ಏನಾನ ಇದ್ದರೆ ಕೆಲಸ ಮಾಡ್ಕೊ ಅಂತ ನಾನು ಎಷ್ಟೊಂದು ವಿಶ್ವಾಸದಿಂದ ಹೇಳಿದ್ದೀನಿ. ಆದರೂ ಅರ್ಥ ಮಾಡ್ಕೊಂಡಿಲ್ಲ ಅಂತ ನಾನು ಹೇಳ್ದಾಗ ಅವತ್ತು ಏನಂದಿದ್ದಾನೆ, ಏನು ನಿನ್ನ ತಾಕತ್ತಿದ್ರೆ ಏನು ಬೇಕಾದರೂ ಮಾಡ್ಕೋ ಹೋಗೋ, ನೀನು ಬಂದು ಬಳಗ ಯಾರಿದ್ರು ಕರ್ಕೊಬಾ, ನಾನು ಮಾಡೋದು ನಾನು ಮಾಡ್ತೀನಿ ಅಂತ ಚಾಲೆಂಜ್ ಹಾಕ್ತಾನೆ. ಅವ್ನು ಚಾಲೆಂಜ್ ಹಾಕೋದು ನಾವೇನೋ ಅವನ ಮೇಲೆ ರಿಯಾಕ್ಟ್ ಆದಾಗ ಅವ್ನು ತಗ್ಗಟ್ಟವಾಗಿ ದೊಡ್ಡ ಮನುಷ್ಯರು ಇರ್ತಾರೆ. ಆ ದೊಡ್ಡ ಮನುಷ್ಯರಿಗೆ ಲಕ್ಷ, 2 ಲಕ್ಷ, 10 ಲಕ್ಷ ಕೊಡೋದು. ಆ ಲಕ್ಷದಾಗೆ ನೀನು 1 ಲಕ್ಷ ಅವ್ರಿಗೆ ಕೊಡು, 9 ಲಕ್ಷ ನೀನಿಕ್ಕೋ, ಈ ಥರ ವ್ಯವಹಾರಗಳು ಮಾಡೋದು ಪಂಚಾಯತ್ಗಳು ಮಾಡೋಕ್ಕೆ ಸಿದ್ಧವಾಗಿರ್ತಾರೆ ದೊಡ್ಡ ಮನುಷ್ಯರು. ಅವ್ನು ದುಡ್ಡಿರೋದಕ್ಕೆ ಅವ್ನು ಏನು ಬೇಕಾದರೂ ಪ್ರವರ್ತನೆ ಮಾಡ್ತಾನೆ. ನಮಗೆ ಬಡವರು ಶ್ರೀಮಂತರು ಎಲ್ಲರೂ ಸಮಾಜದಾಗೆ ಬೆಳಿಬೇಕು, ಬಾಳ್ಬೇಕು. ಬರೇ ಶ್ರೀಮಂತರೇನಾ, ದೊಡ್ಡತನ ಇರೋರೇನಾ, ನಡೆಯೋನೇನಾ, ದುಡ್ಡಿರೋರೇನಾ, ಬಲಾತ್ಕಾರನೇನಾ ಬದುಕಬೇಕಾಗಿರೋದು? ಇನ್ಯಾರು ಬದುಕೋಂಗಿಲ್ವಾ ಹಂಗಾದ್ರೆ ಸಮಾಜದಲ್ಲಿ? ಬರೇ ಅವ್ನು ದುಡ್ಡಿಂದ ದುಡ್ಡು ಅಹಂಕಾರ ಇದ್ದು ಏನು ಬೇಕಾದರೂ ಮಾಡ್ತಾ ಇದ್ದಾನೆ ಅವನು. ಚಾಲೆಂಜ್ಗಳೇ ಮಾಡೋದು, ಫಸ್ಟ್ ಮಾಡೋದು ಚಾಲೆಂಜೇ. ಏ ನೀನು ತಾಕತ್ತಿದ್ರೆ ಏನು ಬೇಕಾದ್ರೂ ಅದು ಮಾಡ್ಕೊ ಹೋಗೋ ಅನ್ನೋ ಮಾತೇ ಬರೋದು ಫಸ್ಟು. ನಿಯತ್ತಾಗಿ ಮಾತಾಡೋದಂತೂ ಇಲ್ಲ. ಅವ್ನ ಜಮೀನು ಅವನೇನಿದ್ರು ಅವ್ನು ಬದುಕ್ಲಿ ಬಾಳಿ, ನೂರುಗಟ್ಲೆ ಸಂಪಾದನೆ ಮಾಡ್ಕೊಳ್ಳಿ, ಯಾರಿಗೂ ಬೇಜಾರೇನಿಲ್ಲ, ಬಾದಿಲ್ಲ. ದುಡಿಬೇಕು, ದುಡಿಯೋ ರೀತಿಯಲ್ಲಿ ದುಡಿಬೇಕು. ಕಣ್ಣವ್ರ ಸತ್ತು ಹಾಕೊಂಡು ದೌರ್ಜನ್ಯದಿಂದ ದುಡಿಯೋದಲ್ಲ ಅದು. ನಿಯತ್ತಾಗಿ ದುಡಿದು ಬೆಳೆದು ಬಾಳ್ಬೇಕಷ್ಟೇ.
ಒಟ್ಟಾರೆ ಇದ್ರ ಸಮಸ್ಯೆ ಇದೇನ್ ಖಂಡಿಸ್ತೀರಾ ಇದಕ್ಕೆ ನಿನ್ನೆ ಆಗಿರೋ ಘಟನೆ?
ಇದಕ್ಕೆ ಅದನ್ನು ರಾಮಂಜಪ್ಪ ಅವರು ಮಾಡಿರೋದನ್ನು ಅದು ಅವ್ರ ಕೆಲಸ. ಪತ್ರಕರ್ತರು ಏನ್ ಮಾಡ್ಬೇಕಂತ ಮಾಡ್ತಾರೆ. ಪತ್ರಕರ್ತರು ಮಾಡೋದನ್ನು ತಪ್ಪು ಅಂತಂದಾಗ ಪತ್ರಕರ್ತರೇ ಇಲ್ಲ, ಪೊಲೀಸರೇ ಇಲ್ಲ ಅಂತಂದ್ರೆ ಇಂಥವ್ರದಾಗಿ ಯಾವ ಬದುಕಿ ಬಾಳಕ್ ಆಗಲ್ಲ. ಪತ್ರಕರ್ತರೇನು ನಿಯತ್ತಾಗಿ ಅವ್ರ ಕೆಲಸ ಏನ್ ಮಾಡ್ಬೇಕು ಅದ್ ಮಾಡ್ತಾರೆ. ಒಳ್ಳೇದಕ್ಕೂ ಕೆಟ್ಟದಕ್ಕೂ ಅವರು ಏನು ನ್ಯಾಯ ಬೇಕು, ಸಮಾಜ ಜನರಿಗೆ ನ್ಯಾಯ ಬೇಕನ್ನೋದು ಒಂದು ಪತ್ರಕರ್ತರ ಕರ್ತವ್ಯ. ಅವರು ಏನೋ ಉದ್ದೇಶದಿಂದ ಹೋಗಿ ಮಾಡೋದೇನಿಲ್ಲ. ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದಾಗ ಇನ್ನೊಬ್ರು ಇರ್ತಾರೆ, ಇನ್ನೊಬ್ರು ಇರ್ತಾರೆ, ಇನ್ನೊಬ್ರು ಅವ್ರ ಮೇಲೇನೆ ಅಂತ ಮಾತುಗಳು ಮಾತಾಡಿ ಅಂತ ಕಠಿಣ ಶಿಕ್ಷೆ ಕೊಟ್ಟಾಗ ಇನ್ನು ಸಾಮಾನ್ಯ ಜನರಿಗೆ ಇನ್ನು ರಕ್ಷಣೆ ಎಲ್ಲಿ ಸಿಗ್ತೈತೆ? ಪೊಲೀಸ್ ಸ್ಟೇಷನ್ಗೆ ಏನು ಒಂದು 100 ಮೀಟ್ರೂ ಇಲ್ಲ ಅಂಥ ಜಾಗದಲ್ಲೇ ಹೊಡೆದಿದ್ದಾನಂತಂದ್ರೆ ಇನ್ನು ಯಾರ್ಯಾರು ಸಪೋರ್ಟು, ಯಾರ್ಯಾರು ಬ್ಯಾಕಪ್ ಇದಾರಂತ ಇವ್ರಿಗೆ. ಇದನ್ನು ನೀವು ಆದಷ್ಟು ಬೇಗ ಅವ್ರಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು. ನಮಗೂ ಯಾವತ್ತಿದ್ರು ನನ್ನ ಜಮೀನ್ ಪಕ್ಕದಲ್ಲಿರೋದು, ನಮಗೂ ಯಾವತ್ತಿದ್ರು ಅವರಿಂದನೇ ತೊಂದರೆ ಆಗೋದಂತ ನಾನು ಕಡಖಂಡಿತವಾಗಿ ಹೇಳ್ತಾ ಇದ್ದೀನಿ. ಯಾವತ್ತಿದ್ರು ಅವರಿಂದನೇ ತೊಂದರೆ ಆಗೋದಂತೂ.